ಯಾರು ಗೆಲ್ತಾರೆ ಸರ್ ಹಾವೇರಿಯಲ್ಲಿ?
ಜಗತ್ತಿನ ಪ್ರಗತಿಗೆ B J P.
Congress candidate ಗೆಲ್ಲಲ್ವೇ?
No chance.
Congress ಅವ್ರ ಕೈಯಲ್ಲಿ ಆಗಲ್ವೇ?
ಏ ರಾಹುಲ್ ಗಾಂಧಿ ಕಡೆ ಅಂತ ಏನಾಗ್ತದೆ? ಒಂದು ಗ್ರಾಮ ಪಂಚಾಯತಿ ಅಧಿಕಾರ ನಡ್ಸಕ್ಕಾಗಲ್ಲ ಅವನಿಗೆ. ಮತ್ತೆ ಇನ್ನು ಅವನು ಇಂಡಿಯಾ ಅವನ ಕೈಯಲ್ಲಿ ಕೊಟ್ರೆ ಗೋಲಿ ಗುಂಡು ತರ ಆಟ ಆಡಿಬಿಡ್ತಾನೆ.
ಸಿದ್ದರಾಮಯ್ಯ ಏನ್ ಮಾಡಿದಾನೆ? ಎಲ್ಲ ನಮ್ಮ ತಲೆ ಮೇಲೆ ಹೊಡೆದು ಹಾಕ್ತಾನೆ ಅಷ್ಟೇ. ಹೆಣ್ಮಕ್ಳು ಕೊಡ್ತಾನೆ, ಗಂಡ್ಮಕ್ಳಿಗೆ ಮರ್ಯಾದಿಲ್ವಾ? ಅವ್ರ ಗಂಡಸ್ರಲ್ವಾ? ಇವನೇ ಒಬ್ನೇ ಗಂಡಸ?
ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರು ಅಂತ ಗೊತ್ತಿದೆಯಾ?
ಗೊತ್ತು, ರುದ್ರಪ್ಪ ಲಮಾಣಿ.
ಜನಕ್ಕೆ ಹೆಸರು ಗೊತ್ತಿಲ್ಲ ಕ್ಯಾಂಡಿಡೇಟ್ ಅಂತ.
ಕಾಂಗ್ರೆಸ್ ಬಂದ್ರೆ ಏನ್ ಲಾಭ ಸರ್?
ಹಾ.
ಹಿಂದೂ ಧರ್ಮಕ್ಕೆ ಏನು ಉಳಿಯಲ್ಲ.
ಕಾಂಗ್ರೆಸ್ ಕ್ಯಾಂಡಿಡೇಟ್ ಮುಖ ನೋಡಿದೀರಾ?
ಇಲ್ಲ ಇಲ್ಲ, ನೋಡಿದ ಇದು D K Shivakumar, Siddaramaiah
ನೋಡೇ ಇಲ್ಲ. Shivakumar ಎಲ್ಲ ಗೊತ್ತು, ಬಟ್ ಇಲ್ಲಿರೋ ಲೋಕಲ್ ಕ್ಯಾಂಡಿಡೇಟ್ ಗೊತ್ತಿಲ್ಲ.
ರುದ್ರಪ್ಪ ಲಮಾಣಿ.
ಆಶ್ಚರ್ಯ ಅಂತಂದ್ರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಪರಿಚಯನೇ ಇಲ್ಲ ಜನರಿಗೆ. ಓಕೆ, ಈಗ ಸರ್ಕಾರಿ ಬಸ್ ಸ್ಟ್ಯಾಂಡ್ ರೋಡ್ ಅಲ್ಲಿ ಇದೀನಿ. ಸೊ ಬನ್ನಿ ಜನರನ್ನ ಮಾತಾಡಿಸ್ತಾ ಹೋಗೋಣ, ಯಾರು ಗೆಲ್ತಾರೆ ಅಂತ. ಯಾರು ಗೆಲ್ತಾರೆ ಸರ್ ನಿಮ್ಮ ಹಾವೇರಿಯಲ್ಲಿ?
Modi sir.
Modi. ಯಾಕೆ ಕಾಂಗ್ರೆಸ್ ಅವ್ರು ಗೆಲ್ಲಲ್ವೇ?
ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ಯಾಕೆ ಮೋದಿ?
ಒಳ್ಳೆ ಮನುಷ್ಯ, ಒಳ್ಳೆ ಮನುಷ್ಯ.
ಹಾ? ಒಳ್ಳೆ ಮನುಷ್ಯ. ಇವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೊತ್ತಾ ನಿಮಗೆ?
ಹಾಂ, ಸಿದ್ದರಾಮಯ್ಯ.
ಹಾ?
ಸಿದ್ದರಾಮಯ್ಯ.
ಏ ಸಿದ್ದರಾಮಯ್ಯ ಅಲ್ರಿ, ನಿಮ್ಮ ಸ್ವಾಮಿ ಗಡ್ಡ ದೇವರ ಮಠ ಗೊತ್ತಿಲ್ಲ?
ಅವ್ರು ಗೊತ್ತಿಲ್ಲ.
ಗೊತ್ತಿಲ್ಲ, ಮುಖ ಪರಿಚಯ ಇಲ್ಲ. ವಾ, ಬೊಮ್ಮಾಯಿ ಅವ್ರು ಗೊತ್ತಾ?
ಹಾಂ, ಬೊಮ್ಮಾಯಿ.
ಬೊಮ್ಮಾಯಿ ಅವ್ರು ಹಾ, ಶಿಗ್ಗಾವಿ ಅವರು.
ಅವರಿಲ್ಲ, ಶಿಗ್ಗಾಂವ್ರು ಅವರು.
ಗೆಲ್ಲಿಸ್ತೀರಾ ಬೊಮ್ಮಾಯಿನ?
ಹಾಂ, ಗೆಲ್ಲಿಸ್ತಾರೆ.
ಓಕೆ. ಆನಂದ್
ಅವ್ರು ನಮಗೆ ಅಷ್ಟೊಂದು ಇದಿಲ್ಲ.
ಗೊತ್ತೇ ಇಲ್ಲ.
ಮಾಹಿತಿ ಬಿಜೆಪಿ.
ಗೆಲ್ತಾರೆ ಬಿಜೆಪಿ.
ಬಿಜೆಪಿ ನಮ್ದು ಕಾಂಗ್ರೆಸ್ ಬಂದ್ರೆ ಏನ್ ಲಾಭ ಸರ್?
ಕಾಂಗ್ರೆಸ್ ಅವ್ರು ಗೆಲ್ಲಲ್ವೇ? ಹಾ.
ಹಿಂದೂ ಧರ್ಮಕ್ಕೆ ಏನು ಉಳಿಯಲ್ಲ.
ಹಿಂದೂ ಧರ್ಮ ಉಳಿಯಲ್ಲ ಅಂತೀರಿ ಕಾಂಗ್ರೆಸ್ ಬಂದ್ರೆ?
ನಮ್ದು ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಓಕೆ, ಮೋದಿ ಬಂದ್ರೆ ಚೆನ್ನಾಗಿರ್ತದೆ.
ಮೋದಿ ಬಂದ್ರೆ ಹ್ಯಾಪಿ ಇರೋದು ನಾವು.
ಹ್ಮ್ ಬಸವರಾಜ್ ಬೊಮ್ಮಾಯಿ ಗೊತ್ತಾ ನಿಮ್ಗೆ?
ಗೊತ್ತು.
ಹಾ, ಬೊಮ್ಮಾಯಿ ಹಾ, ನಮ್ಮ ಮುಖ್ಯಮಂತ್ರಿ ಆಗಿದ್ದವರು.
ಇಲ್ಲೇ ಶಿಗ್ಗಾಂವ್ದವರು.
ಓಕೆ, ಆನಂದ್?
ಆನಂದ್ ಸರ್. ಹಾ,
ಕಾಂಗ್ರೆಸ್ ಅವ್ರು ಗೊತ್ತಿದಾರ ಕ್ಯಾಂಡಿಡೇಟ್?
ಗೊತ್ತೈತೆ.
ನೋಡಿದೀರಾ ಮುಖ?
ಮುಖ ನೋಡಿದಿಲ್ಲ.
ಮುಖ ನೋಡಿದ್ದಿಲ್ಲ. ಕ್ಯಾಂಪೇನ್ ಮಾಡ್ತಿಲ್ವೇ ಅವರು?
ನಾನು ನಮ್ಗೆ ಅಂದ್ರೆ ನಾವು ಆಟೋದವ್ರಿ.
ಹಾ, ಏ ನೀವ್ ನಿಮಗ್ ಗೊತ್ತಿರೋಷ್ಟು ಜನಕ್ಕೆ ಯಾರಿಗೂ ಗೊತ್ತಿರಲ್ಲ.
ಗೊತ್ತಿರಲ್ಲ.
ಹ್ಮ್, ನೀವು ಮುಖ ನೋಡಿಲ್ಲ ಒಟ್ಟಲ್ಲಿ?
ನಮಗ್ ಸರ ಕಾಂಗ್ ಕಾಂಗ್ರೆಸ್ ಬರಬಾರ್ದು, ಬಿಜೆಪಿ ಬರ್ಬೇಕು.
ಅಲ್ಲ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಮುಖ ನೋಡಿದೀರಾ?
ಇಲ್ಲ ಇಲ್ಲ, ನೋಡಿದ ಇದು D K Shivakumar, Siddaramaiah
ನೋಡೇ ಇಲ್ಲ. Shivakumar ಎಲ್ಲ ಗೊತ್ತು, ಬಟ್ ಇಲ್ಲಿರೋ ಲೋಕಲ್ ಕ್ಯಾಂಡಿಡೇಟ್ ಗೊತ್ತಿಲ್ಲ.
ಇದು ರು- ರುದ್ರಪ್ಪ ಲಮಾಣಿ.
ರುದ್ರಪ್ಪ ಲಮಾಣಿ ಅವರು ಡೆಪ್ಯೂಟಿ ಸ್ಪೀಕರ್. ಆಶ್ಚರ್ಯ ಅಂತಂದ್ರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಪರಿಚಯನೇ ಇಲ್ಲ ಜನರಿಗೆ. ರುದ್ರಪ್ಪ ಲಮಾಣಿ ಅವ್ರ ಹೆಸರು ಹೇಳ್ತಾರೆ, ಮತ್ತೆ ಡಿ ಕೆ ಶಿವಕುಮಾರ್ ಹೆಸರು ಹೇಳ್ತಾರೆ, ಸಿದ್ದರಾಮಯ್ಯ ಅವ್ರ ಹೆಸರು ಹೇಳ್ತಾರೆ, ಆದ್ರೆ ಅವರ ಮೂಲ ಕ್ಯಾಂಡಿಡೇಟ್ ಹೆಸರು ಗೊತ್ತಿಲ್ಲ. ಯಾರು ಗೆಲ್ತಾರ್ರಿ ಸರ್?
ಬಿಜೆಪಿ ರೀ.
ಬಿಜೆಪಿ ರೀ? ಏ ಕಾಂಗ್ರೆಸ್ ಬರಂಗಿಲ್ಲ.
ಇಲ್ಲ ಇಲ್ಲ, ಯಾವತ್ತು ಬಿಜೆಪಿ ಬಿಟ್ಟಾಕಲ್ಲ.
ಹಾ. ಹಾ. ಅಯ್ಯೋ ಶಿವನ. ಇದ ಈಗ ಇಲ್ಲಿ ಬಸವರಾಜ್ ಬೊಮ್ಮಾಯಿ ಗೊತ್ತಿದಾರೇನ್ರಿ?
ಕಾಂಗ್ರೆಸ್ ಕ್ಯಾಂಡಿಡೇಟ್ ಆನಂದ್
ಗಡ್ಡ ಮಠ ಇದಲ್ರಿ.
ಗೊತ್ತಾದ ಗೊತ್ತಿದೆಯಾ? ಗಡ್ಡದ ಮಠ ನೋಡಿದಿರಿ? ಫೇಸ್ ಬರ್ತಿದಾರೆ ಕ್ಯಾಂಪೇನ್ಗೆ?
ಅವ ಬರ್ತಾರೆ.
ಬರ್ತಾರ್ರಿ. ಹ್ಮ್ ಯಾಕೆ ಕಾಂಗ್ರೆಸ್ ಯಾಕೆ ಗೆಲ್ಸಲ್ರಿ?
ನಾವು ನೋಡಿ ಯಾವತ್ತು ನೀವೇನು ಹಾಕ್ತಿದ್ರಿ?
ಹಾ
ನಾವು ಬಿಜೆಪಿ ಬಿಟ್ಟು ಯಾವತ್ತು ಓಟ್ ಹಾಕಲ್ಲ.
ಬಿಜೆಪಿ ಬಿಟ್ಟು ಯಾವತ್ತು ಬೊಮ್ಮಾಯಿ ಒಳ್ಳೆ ಕೆಲಸ ಮಾಡ್ಯಾರ್ರಿ.
ಯಾವ ಇವತ್ತು ಮಾಡ್ಯಾರ, ನಮಗೆಲ್ಲ ಮಾಡ್ಯಾರಪ್ಪ.
ಹಾ, ಏನೇನ್ ಮಾಡ್ಯಾರ?
ಏನು ಮಾಡ್ಯಾರ? ಈ ಒಂದು ಕೊರತೆ ಏನು ವಿಚಾರ ಮಾಡ್ತಾರೆ, ಎಲ್ಲ ಸಾಕು ವಿಚಾರ ಮಾಡ್ತಾರ.
ಹಾ ಓ ಓಕೆ, ಸರಿ ಬನ್ನಿ.
ಮತ್ತೆ ಏನು ಮಾಡ್ತಾರೆ?
ಓಕೆ, ಯಾರು ಗೆಲ್ತಾರೆ ಸರ್ ಹಾವೇರಿಯಲ್ಲಿ?
ಹಾವೇರಿಯಲ್ಲಿ ಇವರು Basavaraj Bommai.
Basavaraj Bommai. Okay, Congress candidate ಗೆಲ್ಲಲ್ವೇ?
No chance.
ಓ, ಏನ್ ಹಿಂಗೇನ್ ಬಿಟ್ರಿ?
ಜಗತ್ತಿನ ಪ್ರಗತಿಗೆ ಬಿಜೆಪಿ.
ಜಗತ್ತಿನ ಪ್ರಗತಿಗೆ ಬಿಜೆಪಿ. ಓಕೆ, ಯಾಕೆ ಬಸವರಾಜ ಬೊಮ್ಮಾಯಿ?
ನಾವು ಬಿಜೆಪಿ ಅವರು.
ಬಿಜೆಪಿ ಅವರು.
ಹ್ಮ್ ಯಾಕಂದ್ರೆ
ಈ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮುಖ ಪರಿಚಯ ಇದೆಯಾ?
ಪರಿಚಯ ಇಲ್ಲ.
ಪರಿಚಯ ಇಲ್ಲ, ಗೊತ್ತಿಲ್ಲ ನಿಮಗೆ?
ಇಲ್ಲ ಇಲ್ಲ, ಅವ್ರು ಯಾರಂತ ಗೊತ್ತು ನೋಡಿಲ್ಲ.
ಓ, ನೋಡಿಲ್ಲ. ಹೆಸರೇನು ಕಾಂಗ್ರೆಸ್ ಕ್ಯಾಂಡಿಡೇಟ್?
ಯಾರು ನಮ್ಮ ಹೆಸರ? ಅವರು ಗಡ್ಡದೇವ್ರ ಮಠ ಅಂತ.
ಗಡ್ಡದ ದೇವ್ರ ಮಠ. ಹೆಸರು ಮಾತ್ರ ಕೇಳಿರಿ.
ಹೆಸರು ಬ ಅಲ್ಲಲ್ಲಿ ಸ್ಟಿಕ್ಕರ್ ಹಂಚಿ ಅಂಟಿಸಿರ್ತಾರಲ್ಲ, ಆ ಸ್ಟಿಕ್ಕರ್ ಮುಖಾಂತರ ಓದೋದು.
ಹಾ, ಓ, ಒಟ್ಟಲ್ಲಿ ಮುಖ ಪರಿಚಯ ಅಂತೂ ಇಲ್ಲ.
ಮುಖ ಪರಿಚಯ ಇಲ್ಲ, ಅವ್ರು ಯಾವ ಥರ ಇದಾರಂತ ನಾವು ನೋಡಿಲ್ಲ.
ವಾ, ಏನ್ ಹಿಂಗಂತವ್ರ ಜನ ಎಲ್ಲ ನೋಡಿ, ಮುಖ ಪರಿಚಯ ಇಲ್ಲ, ಅವರು ನೋಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಯಾಕೆ ಮೋದಿ ಬರ್ಬೇಕು?
ಈ ದೇಶ ಉಳಿಬೇಕಂದ್ರೆ ಮೋದಿ ಇರಬೇಕು.
ಕಾಂಗ್ರೆಸ್ ಅವ್ರ ಕೈಯಲ್ಲಿ ಆಗಲ್ವೇ?
ಏ ರಾಹುಲ್ ಗಾಂಧಿ ಕಡೆ ಅಂತ ಏನಾಗ್ತೈತೆ ರೀ ಅವನಿಗೆ? ಅವನು ಒಂದು ಸಣ್ಣ ಹುಡುಗ್ರ ಥರ ಇರೋದು, ಅವನೇನ ಈ ಜ ನಮ್ಮ ಇಂಡಿಯಾ ನಡ್ಸೋಕ್ಕಾಗತ್ತೆ?
ಹ್ಮ್, ಸಣ್ಣ ಹುಡ್ಗ ಅಂತೀರಿ. ಇನ್
ಒಂದು ಗ್ರಾಮ ಪಂಚಾಯತಿ ಅಧಿಕಾರ ನಡ್ಸೋಕ್ಕಾಗಲ್ಲ ಅವನಿಗೆ.
ವಾ
ಹಾಂ, ಮತ್ತೆ ಇನ್ನು ಅವನು ಇಂಡಿಯಾ ಅವನ ಕೈಯಲ್ಲಿ ಕೊಟ್ಟರೆ ಗೋಲಿ ಗುಂಡು ಥರ ಆಟ ಆಡಿಬಿಡ್ತಾನೆ.
ಹ್ಮ್ ಏನ್ ತರ ಆಟ ಆಡ್ತಾನೆ?
ಗೋಲಿ ಗುಂಡ ಸಣ್ಣ ಮಕ್ಕಳ ಥರ ಆಟ ಆಡಿಬಿಡ್ತಾನೆ ನಮ್ಮ ಇಂಡಿಯಾನ.
ಗೋಲಿ ಆಟ. ಹ್ಮ್
ಗೋಲಿ ಆಟ ಆಡಿಬಿಡ್ತಾನೆ ಅಷ್ಟೇ.
ಓಕೆ, ಈ
ಈ ನಮ್ಮ ಇಂಡಿಯಾ ಪ್ರ ನಮ್ಮ ಇಂಡಿಯಾ ಪರ್ಫೆಕ್ಟಾಗಿ ಉಳಿಬೇಕಾದ್ರೆ ಮೋದಿ ಬೇಕು.
ಮೋದಿ ಬರ್ಬೇಕು. ಓಕೆ, ಈ ನೇಹ ಹತ್ಯೆ ಕೇಸ್ ಇಂಪ್ಯಾಕ್ಟ್ ಆಗಿದೆಯಾ?
ಮೋದಿ ಇದ್ದರೆ ನಮ್ಮ ಇಂಡಿಯಾ
ಚುನಾವಣೆ ಮೇಲೆ ಪ್ರಭಾವ ಬೀರಿದೆಯಾ?
ಪಕ್ಕಾ ಬೀರುತ್ತೆ.
ಹಾ ಹಾ
ಯಾಕಂದ್ರೆ ಮುಂದೆ ಆ ಥರ ಘಟನೆಗಳು ಯಾವುದು ಆಗಬಾರ್ದು ಅಂತಂತೇಳಿ ಅದಕ್ಕೊಂದು ಸ್ಟ್ಯಾಂಡರ್ಡ್ ಆಗಿ ಕೇಸ್ ಫಿಟ್ ಮಾಡಿ ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಕೊಡ್ತಾರೆ.
ಹಾ ಹಾ
ಈಗ ನೀತಿ ಸಂಹಿತೆ ಜಾರಿಗಿರೋದ್ರಿಂದ ಅದನ್ನು ಕಾನೂನು ಕ್ರಮ ಕೈಗೆತ್ತಕ್ಕೆ ಆಗ್ತಾ ಇಲ್ಲ,
ಓಕೆ. ಹಾ, ಅಂದ್ರೆ ಕಾಂಗ್ರೆಸ್ ಇಂದ ಹಿಂದೂಗಳ ರಕ್ಷಣೆ ಅಸಾಧ್ಯ ಅಂತ ಆಗಿ ಹೋಗಿದೆ.
ಅಸಾಧ್ಯ ಆಗಿ ಹೋಗಿದೆ. ಹಾಂ,
ಹಾ ಹಾ, ಬಿಜೆಪಿ ಬಂದ್ರೆ ಸಾಧ್ಯ ಅದು ರಕ್ಷಣೆ.
ಹೌದೌದೌದು.
ಓಕೆ, ಡನ್. ಯಾರ್ ಗೆಲ್ತಾರ್ರಿ ಸರ?
B J P.
BJP.
ಹೌದು.
Congress ಗೆಲ್ಲಲ್ರಿ? ಅಯ್ಯೋ ಅಯ್ಯೋ ರಾಮ, ಯಾಕೆ?
ಏನ್ ಮಾಡ್ತಾರ ಅವ್ರು?
ಹಾ,
ಎಲ್ಲ ಜಾಸ್ತಿ ರೇಟ್ ಮಾಡಿ ಏನ್ ಮಾಡ್ತಾರ ಅವ್ರು?
ಏ ಜಾಸ್ತಿ ರೇಟ್ ಮಾಡಿದ್ ಮೋದಿ ಅಂತಾರ.
ಹೌದು, ಯಾವ್ದು ನಮ್ಮ ತಲೆಯಲ್ಲಿ ಹೊಡೆದು ಅವ್ರು ತಗೊಂತಾರ ಅಷ್ಟೇ.
ಅಲ್ಲ, ಮೋದಿ ರೇಟ್ ಜಾಸ್ತಿ ಮಾಡಿರೋದು ಅಂತಾರೆ.
ಇಲ್ಲ ಇಲ್ಲ, ಮಾಡಿಲ್ಲ ಅವನು.
ಮೋದಿ ಮಾಡಿಲ್ಲ, ಸಿದ್ದರಾಮಯ್ಯ ಮಾಡಿರೋದೇ.
ಅವರೆಲ್ಲ ಚೆನ್ನಾಗಿ ಮಾಡಿದಾನೆ ಎಲ್ಲ. ಹೌದೌದು, ಸಿದ್ದರಾಮಯ್ಯ ಅಲ್ಲ, ಮೋದಿನ ಮಾಡಿರೋದು.
ಹ್ಮ್, ಏನ್? ಹ್ಮ್ ಏ ಹ್ಮ್ ಹ್ಮ್
ಸಿದ್ದರಾಮಯ್ಯ ಏನು ಮಾಡಿದಾನೆ? ಎಲ್ಲ ನಮ್ಮ ತಲೆ ಮೇಲೆ ಹೊಡೆದು ಹಾಕ್ತಾನೆ ಅಷ್ಟೇ.
ರೇಟ್ ಜಾಸ್ತಿ ಮಾಡಿರೋದು ಯಾರು?
ಹಾ, ಅವನೇ ಸಿದ್ದರಾಮಯ್ಯ.
ಸಿದ್ದರಾಮಯ್ಯ. ಹ್ಮ್, ಅದೇ ನಾ ಹೇಳ್ತಿರೋದು.
ಹೌದು, ಹೆಣ್ಮಕ್ಳು ಕೊಡ್ತಾನೆ, ಗಂಡ್ಮಕ್ಳಿಗೆ ಮರ್ಯಾದಿಲ್ವಾ?
ಹ್ಮ್ ಹ್ಮ್
ಹಾ, ಅವ್ರು ಗಂಡಸ್ರಲ್ವಾ? ಹಾ, ಇವನೇ ಒಬ್ಬನೇ ಗಂಡಸ?
ಹ್ಮ್ ಕರೆಕ್ಟ್.
ಮತ್ತೇನದು ಅರ್ಥ? ಹಾ, ಮತ್ತೆ
ಹ್ಮ್ ಈಗ ನಿಮ್ಗೂ ಬೇಕಾ ಗಂಡು ಮಕ್ಳಿಗೆ ಫ್ರೀ ಬಸ್ಸು?
ಫ್ರೀ ಬಸ್ ಬೇಡ ನಮಗೆ.
ಎರಡ್ ಸಾವಿರ
ನಮಗೆ ಬೇಡ ಬೇಡ, ದುಡ್ಡು ಬೇಡ.
ಮತ್ತೇನ್ ಬೇಕು?
ನಮಗೆ ಸ್ಕೂಲ್ ಹುಡುಗರಿಗೆ ಫ್ರೀ ಆಗ್ಬೇಕು.
ಒಳ್ಳೆ ಪಾಯಿಂಟ್.
ಆ, ಆಮೇಲೆ ಸ್ಕೂಲ್ ಹುಡುಗರಿಗೆಲ್ಲ ಏನು ಅವ್ರಿಗೆ ಸ್ಕಾಲರ್ಶಿಪ್ ಅದೆಲ್ಲ ಬರಬೇಕು.
ಓಕೆ.
ಈ ಸುಮ್ಮನೆ ಹೆಣ್ಮಕ್ಳಿಗೆಲ್ಲ ಆ, ಮನೆಯಲ್ಲಿ ಫ್ರೀ ಬಸ್ ಐತೆ ಅಂತೇಳಿ ಎಲ್ಲೆಲ್ಲೋ ಓಡಾಡ್ತಾರೆ.
ಓಕೆ.
ಗಣ ಗಂಡಸ್ರಿಗೆ ಅಲ್ಲೇ ಐತೆ ನೋಡು, ಅಡಿಗೆ ಮಾಡ್ಕ್ಯಾ, ಊಟ ಮಾಡು, ಹೋಗ್ಬಿಡ ಅಂತ ಹೇಳ್ತಾರೆ.
ಹಾ. ಹಾ. ನಿಮ್ಮ ನಿಮ್ಮ ಮನೇಲಿ ಹಂಗೆ ಮಾಡ್ಯಾರೆ?
ಇವ್ನು ಮಾಡಿದ್ರೆ ನಮ್ಮ ಮನೆಯಲ್ಲ, ಎಲ್ಲರೂ ಹೇಳ್ತಾ ಇರೋದು.
ಎಲ್ಲರೂ ಹೇಳ್ತಾರೆ.
ಒಬ್ರಲ್ಲ, ಎಲ್ಲರಿಗೂ ಹೇಳ್ತಾ ಇರೋದು. ಈ ತರ ಮಾಡ್ತಾ ಇದ್ದಾರೆ.
ಹಾ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರು ಅಂತ ಗೊತ್ತಿದೆಯಾ ಇಲ್ಲಿ?
ಮತ್ತೆ ಅದು ಯಾಕ? ಗೊತ್ತು, ರುದ್ರಪ್ಪ ಲಮಾಣಿ.
ಅಯ್ಯೋ.
ಇವರು ಅವ್ನು ಯಾರೋ ಮರ.
ಹಾ.
ಹಾ.
ಜನಕ್ಕೆ ಹೆಸರು ಗೊತ್ತಿಲ್ಲ ಕ್ಯಾಂಡಿಡೇಟ್ ಅಂತ.
ಇಲ್ಲ ಇಲ್ಲ, ಲಮಾಣಿ ಗೊತ್ತು.
ಹಾ.
ಆದ್ರೆ ಇವ್ರಂತ ನನಗೆ ಪಕ್ಕ ಇದೆ ಇಲ್ಲ. ಹಾ, ಸರಿ.
ಅಂದ್ರೆ ಜನಕ್ಕೆ ನೋಡಿ. ಓಕೆ, ಬಿಜೆಪಿ ಅವರು ಯಾರು?
ಬಿಜೆಪಿ ನಮ್ಮ ಇವರು ಯಾರು, ಆ, ಬೊಮ್ಮಾಯಿಯವರು.
ಬೊಮ್ಮಾಯಿ ಅವರು.
ಹೌದೌದು, ಮುಖ್ಯಮಂತ್ರಿ ಅವರು.
ಓಕೆ.
ಹಾ, ಇವಾಗ ಮತ್ತೆ ಇಲ್ಲಿ ನಿಂತಿದ್ದಾರೆ, ಆರ್ಸ್ ಬರಬೇಕು ಅವರು.
ಬರ್ತಾರೆ.
ನಮ್ಮ ಕಡೆ ಎಲ್ಲ ಕೆಲಸ ಮಾಡ್ತಾರೆ ಅವರು.
ಮಾಡ್ತಾರೆ.
ಹಾ.
ಯಾರು ಗೆಲ್ತಾರ್ರಿ ಸರ್?
ಫಿಫ್ಟಿ ಫಿಫ್ಟಿ ಐತ್ರಿ.
ಫಿಫ್ಟಿ ಫಿಫ್ಟಿ ಹೆಂಗೆ?
ಹಾ?
ಹೆಂಗೆ ಫಿಫ್ಟಿ?
ಗಡ್ದೇವ್ರ ಮಠನೂ ಒಳ್ಳೆ ಕ್ಯಾಂಡಿಡೇಟ್, ಬೊಮ್ಮಾಯಿನೂ ಒಳ್ಳೆ ಕ್ಯಾಂಡಿಡೇಟ್.
ಯಾರು ಇಬ್ಬರಲ್ಲಿ ಜಾಸ್ತಿ ಒಳ್ಳೆಯವರು?
ಯಾರು ಇಬ್ಬರು ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬಿಟ್ಟು, ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರಲ್ಲ. ನಾಳೆ ಜನನೇ ತೀರ್ಮಾನ ಕೊಡ್ತೈತೆ ಅವ್ರಿಗೆ.